ನೀವು ಎನಿ ಪ್ರೊಜೆಕ್ಟರ್ ಅಬೌಟ್ 10,000 ತಗೊಂಡ್ರೆ ನಮ್ಮ ಹತ್ರ ಸ್ಕ್ರೀನ್ ಫ್ರೀ ಇರುತ್ತೆ ಜೊತೆಗೆ. Welcome friends, welcome to Flyball Electronics. ನಮ್ಮ ಲೊಕೇಶನ್ ಬಂದು SP road, Balaji complex. So ಇವಾಗ ನೀವು ಮನೆಗೆ speakers, DJ speakers, trolley speakers ಈ ಥರ ಏನಾದರೂ ವೆರೈಟಿ ನೋಡ್ತಾ ಇದ್ರೆ ನಮ್ಮ ಹತ್ರ ಫುಲ್ ಕಂಪ್ಲೀಟ್ ರೇಂಜ್ ಬರುತ್ತೆ. ಚಿಕ್ಕ ಚಿಕ್ಕ ಬ್ಲೂಟೂತ್ ಸ್ಪೀಕರ್ಸು, ಸೌಂಡ್ ಬಾರ್ಸು, ಆ ಥರ ಸುಮಾರು ವೆರೈಟೀಸ್ ಇದೆ. ಸೋನಿ ಸೌಂಡ್ ಬಾರ್ ಇರಲಿ, ಜೆಬ್ರಾನಿಕ್ಸ್ ಅಲ್ಲಿ ವೆರೈಟಿ ಇದೆ, ಜಾಕ್ ಮಾರ್ಟಿನ್ ಇದೆ, ಆ್ಯಂಟಿ ಸ್ಪೋರ್ಟ್ಸ್ ಇದೆ, ವಾಲ್ಟಾ ಲೈಟ್ ಇದೆ, ಫಾಕ್ಸಿನ್ಸ್ ಇದೆ, 4.1, 2.1. ನಮ್ಮ ಹತ್ರ ಸೌಂಡ್ ಬಾರ್ ಸ್ಟಾರ್ಟಿಂಗ್ 1000 ರುಪೀಸಿಂದ ಸ್ಟಾರ್ಟಿಂಗ್ ಇದೆ. ಅದರಲ್ಲಿ ಸುಮಾರು ವೆರೈಟೀಸ್ ಇದೆ. ನೀವು ಒಂದ್ಸಲಿ ನಮ್ಮ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ ಫ್ರೆಂಡ್ಸ್, ಸ್ಪೀಕರ್ಸ್ ಒಂದೇ ಇಲ್ಲ, ಇದು ಬಿಟ್ಟು ನಮ್ಮ ಹತ್ರ ಪ್ರೊಜೆಕ್ಟರ್ಸ್ ಅಲ್ಲಿ ಕಂಪ್ಲೀಟ್ ರೇಂಜ್ ಇದೆ. ನೀವೇನಾದ್ರೂ ಕಡಿಮೆ ಬೆಲೆಯಲ್ಲಿ ದೊಡ್ಡ ಸ್ಕ್ರೀನ್ ಮಾಡ್ಬೇಕಂದ್ರೆ ನಮ್ಮ ಹತ್ರ ಫುಲ್ ರೇಂಜ್ ಆಫ್ ಪ್ರೊಜೆಕ್ಟರ್ಸ್ ಇದೆ. ಫಾರ್ ಸ್ಯಾಂಪಲ್ ಪರ್ಪಸ್ ಈ ತರ ನೋಡಿ, ಇದು ಸ್ಟಾರ್ಟಿಂಗ್ 2000 ರೂಪಾಯಿಗೆ ಪ್ರೊಜೆಕ್ಟರ್ ಇದೆ. ಇದು ನಾವು ಡೈರೆಕ್ಟ್ ಮೊಬೈಲ್ಗೆ ಹಾಕ್ಬಿಟ್ಟು ಡೈರೆಕ್ಟ್ ಕಾಸ್ಟಿಂಗ್ ಮಾಡ್ಬೋದು. ಇದು ಬಿಟ್ಟು ಇದರಲ್ಲಿ ನಮ್ಮ ಹತ್ರ ಫುಲ್ HD projectors ಇದೆ, 4K projectors ಇದೆ, ಸಿಮಿಲರ್ ಗ್ರೂಪ್ ಅಲ್ಲಿ 4K projectors ಇದೆ, ಫುಲ್ HD ಇದೆ. ಈ ತರ ಸುಮಾರು ವೆರೈಟಿ ಇದೆ. ಇದು ಇಷ್ಟೇ ಇಲ್ಲ, ಇನ್ನು ಸುಮಾರು ವೆರೈಟೀಸ್ ಇದೆ ನಮ್ಮ ಹತ್ರ. ಪ್ಲಸ್ ಲೈವ್ ಡೆಮೋಸ್ ನಾವು ಕೊಡ್ತೀವಿ. ಈ ತರ ಸ್ಕ್ರೀನ್ಸ್ ಇದೆ ನಮ್ಮ ಹತ್ರ, ಲೈವ್ ಡೆಮೋ ಮಾಡಕ್ಕೆ ಸೆಟಪ್ ಮಾಡಿದೀವಿ. ಟೆಲಿಸ್ಕೋಪಿಕ್ ಸ್ಕ್ರೀನ್ಸ್ ಇದೆ, ವಾಲ್ ಮೌಂಟಿಂಗ್ ಸ್ಕ್ರೀನ್ಸ್ ಇದೆ, ಈ ತರ ಸುಮಾರು ವೆರೈಟಿ ಇದೆ. ಒಂದ್ಸಲಿ ಇದಕ್ಕೋಸ್ಕರ ನೀವು ನಮ್ಗೆ ಡೈರೆಕ್ಟ್ ಕಾಲ್ ಮಾಡಿ. ಕಾಲ್ ಮಾಡಿದ್ರೆ ನಿಮ್ಗೆ ನಾವು ಎಕ್ಸ್ಪ್ಲೇನ್ ಮಾಡ್ತೀವಿ. ವಾಟ್ಸಪ್ಪಲ್ಲಿ ನಾವು ನಿಮ್ಗೆ ಇಮೇಜಸ್ ಕಳಿಸ್ತೀವಿ, ನೀವು ಏನ್ ಬೇಕು ಸೆಲೆಕ್ಟ್ ಮಾಡ್ಬೋದು. ಆ ಥರ ನಮ್ಮ ಹತ್ರ ಸುಮಾರು ಸುಮಾರು ವೆರೈಟೀಸ್ ಇದೆ ಪ್ರೊಜೆಕ್ಟರ್ಸ್ ಅಲ್ಲಿ, ಮಲ್ಟಿಪಲ್ ಬ್ರ್ಯಾಂಡ್ಸ್ ಇದೆ. ಸೊ ಈ ಟೈಪ್ ಸ್ಕ್ರೀನ್ ಬಿಟ್ಟು ನಮ್ಮ ಹತ್ರ ವಾಲ್ ಮೌಂಟಿಂಗ್ ಸ್ಕ್ರೀನ್ಸ್ ಇದೆ, ಟ್ರೈಪಾಡ್ ಸ್ಕ್ರೀನ್ಸ್ ಇದೆ. ಈ ತರ ವೆರಿ ಡಿಫ್ರೆಂಟ್ ಡಿಫ್ರೆಂಟ್ ವೆರೈಟೀಸ್ದು ಫ್ಯಾಬ್ರಿಕ್ದು ನಾವು ಎಕ್ಸ್ಪ್ಲೇನ್ ಮಾಡ್ತೀವಿ ನಿಮಗೆ. ಅದು ಬಿಟ್ಟು ನಮ್ಮ ಹತ್ರ ಆಫರ್ಸ್ ಏನ್ ನಡೀತಾ ಇದೆ ಅಂದ್ರೆ, ನೀವು ಎನಿ ಪ್ರೊಜೆಕ್ಟರ್ ಅಬೌಟ್ 10,000 ತಗೊಂಡ್ರೆ ನಮ್ಮ ಹತ್ರ ಸ್ಕ್ರೀನ್ ಫ್ರೀ ಇರುತ್ತೆ. ಜೊತೆಗೆ 100 ಇಂಚಸ್ ಸ್ಕ್ರೀನ್ ಫ್ರೀ ಕೊಡ್ತೀವಿ. ಆಲ್ಮೋಸ್ಟ್ ಈ ಸೈಜ್ ಸ್ಕ್ರೀನ್ ನಾವು ಫ್ರೀ ಕೊಡ್ತಾ ಇದೀವಿ. ಜೊತೆಗೆ ಲಾರ್ಜ್ ಸೈಜ್ ಪ್ರೊಜೆಕ್ಟರ್ಸ್ ಇದೆ, ಸ್ಮಾಲ್ ಸೈಜ್ ಪ್ರೊಜೆಕ್ಟರ್ಸ್ ಇದೆ. ಎಪ್ಸನ್, ಬೆಂಕ್ಯೂ, ಏಸರ್, ನಿಮ್ಗೆ ಯಾವ ಬ್ರ್ಯಾಂಡ್ ಬೇಕು ಎಲ್ಲ ಬ್ರ್ಯಾಂಡ್ ನಮ್ಮ ಹತ್ರ ಸಿಗುತ್ತೆ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news 24x7. ಇದು ಸತ್ಯದ ಧ್ವನಿ.